ಸಾಕು ಸಾಕು ಮರೈತಿ ಫೋನ್ ಹೊಡಿದು. ಫೋನಿನಿಂದ ಏನು ಪರಿಣಾಮ ನೋಡೋಣ.
ಇಂದಿನದು ಮೊಬೈಲ್ ತಂತ್ರಜ್ಞಾನ ಯುಗ. ಎಂ ಇದು ಎಷ್ಟರ ಮಟ್ಟಿಗೆ ಆಕರ್ಷಿಸಿದೆ ಎಂದರೆ ಹುಟ್ಟಿದ ಮಗುವಿನಿಂದ ಹಣ್ಣು ಹಣ್ಣು ಮುದುಕರವರೆಗೆ ಅದರ ದಾಸರಾಗಿರುವವರೇ ಹೆಚ್ಚು. ಕಳೆದ ಎರಡು ವರ್ಷ ಕರೋನಾ ರೋಗ ಬಂತು. ಆ ವೇಳೆ ಶಾಲಾ ಮಕ್ಕಳಿಗೆ ಅತ್ಯಂತ ಉಪಯುಕ್ತ ಸಾಧನವಾಯಿತು ಮೊಬೈಲ್. ಆನ್ಲೈನ್ ತರಗತಿಯ ನೆಪದಲ್ಲಿ ಹಗಲಿರುಳು ಅದರಲ್ಲಿಯೇ ತಲ್ಲೀನರಾದರು. ಅನಿವಾರ್ಯವಾಗಿ ಬಳಕೆ ಅತಿರೇಕವಾಯಿತು. ಈಗ ಮೊಬೈಲ್ ಬಳಕೆಯ ದುಷ್ಪರಿಣಾಮವನ್ನು ಈ ನಮ್ಮ ಕಿರು ನಾಟಕದಲ್ಲಿ ನೋಡೋಣ ಬನ್ನಿ.
ಇದು ಯಾರ ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆ. ನಮಸ್ಕಾರ ಉತ್ತರ ಕರ್ನಾಟಕ ಮಂದಿರ. ನನ್ನ ಹೆಸರು ನಿಂಗಪ್ಪ, ಪೋಸ್ಟ್ ಮ್ಯಾನಿಂಗ್. ನನ್ನ ಕೆಲಸ ಏನಂದ್ರೆ ಈ ಮನೆ ಆರ್ಡರ್ ಬಂದು ಮನೆ ಆರ್ಡರ್ ಕೊಡ್ರಿ, ಲೆಟರ್ ಬಂದು ಲೆಟರ್ ಕೊಡ್ರಿ, ಇಟ್ಟ ನೋಡ್ರಿ ನನ್ನ ಕೆಲಸ. ಈಗ ನಮ್ಮೂರ ಮಗ ತನ್ನ ಅಣ್ಣನ ಅದೇ ಕಾಯ್ತಾರಲ್ಲ ಗೊತ್ತು, ನಂದು ಆದಾಗ ಆದಾಗ ಕಾಯ್ತಾರೆ. ಅದು ಟಾರ್ ಬಂದಂತ ಲೆಟರ್ ಬಂತ, ಮನಿ ಆರ್ಡರ್ ಬಂತ, ಒಂದೊಡೆ ಒಂದೆರಡಕ್ಕೆ ದಿನಾಲು ಕೇಳ್ತಾರೆ. ಇನ್ನು ವಯಸ್ಸಾದ್ರಂತೂ ಗೌರ್ಮೆಂಟ್ ಟೆನ್ಷನ್ ಬಂತು, ಆ ಬಂತು, ಈ ಕೇಳಿ ಕೇಳಿ ಸಾಯಿಸ್ತಾ ಇರ್ತಾರೆ. ಗೌರ್ಮೆಂಟ್ ಅಲ್ಲಿ ಕೊಡಲ್ಲ, ಇವ್ರು ಬಿಡಲ್ಲ. ದಿನಾಲು ಇದೇ ಲೆಟರ್ ಓದಿ ಓದಿ ಸಾಕಾಗಿದೆ. ದೇವರೇ, ಸ್ವಲ್ಪ ಕೆಲಸ ಸ್ವಲ್ಪ ಕಡಿಮೆ ಮಾಡಪ್ಪ. ಇದೇ ಅರ್ಧೋಗಿದ್ದು ಸೈಕಲ್, ಇದೇ ಅರ್ಧೋಗಿದ್ದು ಬ್ಯಾಗು. ಅಯ್ಯೋ, ನಿನ್ ಕಡೆ ಮಾತಾಡ್ತಾ ಮಾತಾಡ್ತಾ ಟೈಮ್ ಆಯ್ತು, ಹೋಗ್ತೀನಿ, ಬಾಯ್.
ವಾಟ್ಸಪ್ ಬಂತ. ವಾಟ್ಸಪ್ ಕಚ್ಚಾ ಕರೋ ಚಾಹೆ ಇನ್ಸ್ಟಾಗ್ರಾಮ್ ಅಲ್ಲಿ.
ಪೋಸ್ಟ್ ಪೋಸ್ಟ್, ಯಾರು ಪೋಸ್ಟ್?
ಪೋಸ್ಟ್ ಬಂತ?
ಚೆನ್ನಾಗಿದೆ ಪುಟ್ಟಿ?
ಹಾ, ಚೆನ್ನಾಗಿದೆ. ನನ್ಗೋಸ್ಕರ ಪಪ್ಪ ಏನ್ ಕಳ್ಸಿದ್ದಾರೆ? ಚಾಕ್ಲೇಟ್ ಕಳ್ಸಿದಾರ ಅಥವಾ ಬೇಬಿ ಡಾಲ್ ಕಳ್ಸಿದಾರ? ಪಪ್ಪನ್ ಕಡೆ ಮಾತ್ ಪಪ್ಪನ್ ಕಡೆ ಮಾತಾಡೋದಂದ್ರ ಆಸೆ ಐತ. ಯಾವಾಗ ಬರ್ತಾರ ಏನಂತ.
ಬೇಜಾರು ಪುಟ್ಟಿ, ನಿನ್ಗೋಸ್ಕರ ಪಪ್ಪ ನಿಂಗೆ ಐದು ಸಾವಿರ ರೂಪಾಯಿ ಮನೆ ಆರ್ಡರ್ ಕಳ್ಸಿದರೆ. ಹೋಗು, ನಿಮ್ಮ ಮನೆಗೆ ದೊಡ್ಡವರು ಕರ್ಕೊಂಬ.
ಅಜ್ಜಿ ಅಜ್ಜಿ ಪೋಸ್ಟ್ ಬಂತ. ಯಾರೋ ನೀ? ಎಲ್ಲಿಂದ ಬಂದ್ಯೋ ಹೇಳು ಮೂದೇವಿ. ಪೋಸ್ಟ್ ಬಂತ, ಲೆಟರ್ ಬಂತ, ಎಲ್ಲಿಂದ ಮತ್ತೆ ಯಾರು ಕಳ್ಸಿದ್ರು?
ಒಂದೇ ಮಾತು ಕೇಟ್ ಮಂದಿ ಕೇಳ್ತಿರುವ. ಆಯಿ, ನಿಮ್ಮ ಮಗ ಬೆಂಗಳೂರಲ್ಲ, ಅವನೇ ನಿಂಗೆ ಐದು ಸಾವಿರ ರೂಪಾಯಿ ಮನೆ ಆರ್ಡರ್ ಕಳ್ಸ್ಯಾನ. ಇಡೀ ಉಕ್ಕುನ.
ತಮಾಜರ ಓದಿ ಹೋಗ್ಬಾರೋ, ನಂಗೆ ಓದಾಕ್ ಬರುದಿಲ್ಲ.
ಐದ್ ದಿನ ಹಿಂಗ ಒಕ್ಕದ್ ಕೂತ್ರೆ ನನ್ ಕೆಲ್ಸ ಮಾಡ ಯಾರ್ ಮಾಡಾರ? ಇಡೀ ಉಕ್ಕದು.
ಲೇ ಮೂದೇವಿ, ಐದ್ ರೂಪಾಯಿ ಐದು ರೂಪಾಯಿ ಕೊಡ್ತೀನಿ ನೋಡ, ಏ, ಓದ್ಬಾರೋ.
ಹಾ ಹಾ ತಾಯಿ ಬಾಯ್. ನಾನು ನಿಮ್ಮ ಮಗ ಅರ್ಜುನ. ನಾನು ಇಲ್ಲಿಗೆ ಚೆನ್ನಾಗಿದ್ದೇನೆ, ನೀವು ಅಲ್ಲಿಗೆ ಚೆನ್ನಾಗಿದ್ದೀರಾ ಅಂತ ವಿ- ಭಾವಿಸುತ್ತೇನೆ. ಇಲ್ಲಿ ಯುದ್ಧಗಳು ಜಾಸ್ತಿ ಆಗುತ್ತದೆ, ಅದಕ್ಕಾಗಿ ಕಾರಣ ಬರೋದಕ್ಕೆ ಸಾಧ್ಯವಿಲ್ಲ. ಪ್ರೀತಿಯ ಹೆಂಡತಿಗೆ ಅಮ್ಮ ಮತ್ತು ಪುಟ್ಟಿನ ಚೆನ್ನಾಗಿ ನೋಡಿಕೋ. ತಗೋ ಚಿನ್ನ, ಐದು ಸಾವಿರ ರೂಪಾಯಿ ಮನಿ ಆರ್ಡರು ಮತ್ತು ನೂರ ಒಂದು ಮುತ್ತುಗಳು. ಇನ್ನು ನಿಮ್ಮ ಪ್ರೀತಿಯ ಅರ್ಜುನ. ಇಡೀ ಹಾಕ್ತಡ.
ಏ ಮೂದೇವಿ, ಎರಡ್ ಸಾವಿರ ರೂಪಾಯಿ ಕೊಟ್ಟು ನೂರ ಮುತ್ತಂದವು. ಅತ್ತಿರಿ, ನಮಗ್ ಓದಾಕ ಬರಾಕ ಬರಲ್ಲ ಅಂತ ಹೇಳಿ ನಾಟಕ ಮಾಡತ್ತಂದ್ರ. ನನ್ನ ಸೊಸಿ ನೂರ ಮುತ್ತು ಬೇಕಂದ್ರೆ ಬೇಕ.
ಕೊಡಕ್ ಸಾಧ್ಯನೇ ಇಲ್ಲ.
ನೋಡ್ರಿ ಅತ್ತಿ, ಸಾಧ್ಯನೇ ಇಲ್ಲ ಅನ್ನತ್ತಂದ್ರ. ಅದು ನನಗೆ ಗೊತ್ತಿಲ್ಲ, ನನ್ನ ಸೊಸಿ ನೂರ ಮುತ್ತು ಬೇಕಂದ್ರೆ ಬೇಕ.
ಅದೇ ನನ್ನ ಸಸಿಗೆ ಎಲ್ಲಾರು ನೂರ ಮುತ್ತಿದ್ರ ನನ್ನ ಮಗ ಅರ್ಬಿದ ಗಂಟು ಮುಚ್ಚಿ ಊಟ ಮಾಡ್ತಾನ.
ಅದು ನನಗೆ ಗೊತ್ತಿಲ್ಲ, ನನ್ನ ಸೊಸಿ ನೂರ ಮುತ್ತು ಬೇಕಂದ್ರೆ ಬೇಕು. ನಂಗೆ ಎಲ್ಲಿ ಇಸ್ಕೋಬೇಕು ಗೊತ್ತೈತ್? ಪಂಚಾಯತಾಗ ಎಲ್ಲಾರ ಮುಂದ್ ನೂರ ಒಂದ್ ಮುತ್ತು ಇಸ್ಕೋತೀನಿ.
ಐ ಪಟ್ಟರೆ ನಿನ್ನ ಸೊಸಿಗೆ ನೂರ ಒಂದು ಮುತ್ತು, ನಿಮ್ಮ ಮಗನಿಗೆ ಆಪತ್ತು.
ಅದು ನನಗೆ ಗೊತ್ತಿಲ್ಲ, ನನ್ನ ಸೊಸಿ ನೂರ ಒಂದ್ ಮುತ್ತು ಬೇಕಂದ್ರೆ.
ಮು- ಐ ಮುತ್ತಂದ್ರೆ ಸಮುದ್ರನು ಮುತ್ತಲ್ಲ, ಸಮುದ್ರನು ಸಿಗ್ತಲ್ಲ ಆ ಮುತ್ತಲ್ಲ. ಮುತ್ತಂದ್ರ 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 ಇದು ಬಾಳ ಹುಕ್ಕಲ್.
ನೋಡಿದರೆ ನನ್ನ ಪರಿಸ್ಥಿತಿ ಹೇಗಾಗಿದೆ. ಪೋಸ್ಟ್ಮನ್ಗೆ ನಾನಿದ್ರೇನೆ ಹೊಟ್ಟೆ ತುಂಬೋದು. ಹೀಗೆ ನಾನು ಎಷ್ಟು ದಿನ ಅಂತ ಹಳೆ ಆಗಿರ್ಲಿ. ಹಾ, ತಪಸ್ಸು ಮಾಡಿದರೆ ದೇವರ ಕೃಪೆ. ನಾನು ತಪಸ್ಸು ಮಾಡ್ತೇನೆ. ಓಂ ಬ್ರಹ್ಮದೇವಾಯ ನಮಃ, ಓಂ ಬ್ರಹ್ಮದೇವಾಯ ನಮಃ, ಓಂ ಬ್ರಹ್ಮದೇವಾಯ ನಮಃ.
ಭಕ್ತ,
ಭಕ್ತ, ಕೊನೆಯವನ ತಪಸ್ಸು ಮೆಚ್ಚಿ ಬಂದೇ ಬಿಟ್ಟೆಯಾ?
ಹೌದು ಭಕ್ತ, ನಿನಗೆ ಏನು ಬರಬೇಕು ಹೇಳು.
ಜನ ನನ್ನ ಇನ್ನೂ ಪ್ರೀತಿಸಬೇಕು ಹಾಗೂ ಗೌರವಬೇಕು ಅಂತ
ಮಾನವರ ವಿನಾಶಕ್ಕೆ ನೀನೇ ಕಾರಣರಾಗುತ್ತೀಯ ಏನೋ ಮಾಡ್ತೀರ.
ಇಲ್ಲ ಪ್ರಭು, ಇಲ್ಲ, ಇದೇ ವರ ಬೇಕು.
ಹಾ ರೀ, ಹೆಂಗದಿರಿ? ನಂಗೆ ಹೊಸ ಸೀರೆ ಯಾವಾಗ ಕೊಡಿಸ್ತೀರಿ? ಯಾವಾಗ ಬರ್ತೀರಿ? ಏ ಪುಟ್ಟಿ, ನಿಮ್ಮಪ್ಪ ವಿಡಿಯೋ ಕಾಲ್ ಮಾಡಿದ, ಹಾಯ್ ಹೇಳ್ಬಾ. ಮಮ್ಮಿ, ನಮ್ಗೆ ಫೋನ್ ಕೊಡು, ನಾನು ಗೇಮ್ ಆಡ್ಬೇಕು. ಏ ಪುಟ್ಟಿ.
ವಾಟ್ಸಪ್ ನಮ್ಮ ಅಕ್ಕ ಯೂಟ್ಯೂಬ್ ಹಿಡ್ದಾನ ಮಾತಾಡ್ದವ.
Shoot, shoot, go right, go left, shoot, shoot.
Free Fire.
Hi friend, A S YouTube ಚಾನೆಲ್ಗೆ ಸ್ವಾಗತ. ಎ ವಿ ಎಸ್ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್. ಹಾಯ್ ಫ್ರೆಂಡ್, ನಾನು ಫೇಸ್ಬುಕ್ಗೆ ವಿಡಿಯೋ ಹಾಕಬೇಕು. ಲಂಗಡಿ dance, lungi dance, lungi dance, lungi dance, lungi dance, lungi dance.
Hi star friends, ನನ್ನ ಡ್ರೆಸ್ ಚೆನ್ನಾಗಿದೆಯಾ? ಇಲ್ಲಿ ಯಾರೋ ಬಿದ್ದು ಹೋಗಿದ್ದಾರೆ, ರಕ್ತ ಹೋಗ್ತಿದೆ. ಶೇರ್ ಮಾಡಿ, ಲೈಕ್.
ಫಾಲೋ ಮಾಡಿ.
ಮೊಬೈಲ್ ಎಲ್ಲರನ್ನೂ ಆವರಿಸಿಬಿಟ್ಟಿತು. ಮಾನವೀಯತೆಗೆ ಬೆಲೆ ಇಲ್ಲದಂತಾಯಿತು. ತನ್ನ ಅತಿಯಾದ ಬಳಕೆಯಿಂದ ಮೊಬೈಲ್ಗೆ ಜಿಗುಪ್ಸೆ ಬರತೊಡಗಿದೆ.
Free Fire, Free Fire.
Mobile ಬಳಕೆ ಮಿತಿಯಾಗಿರಲಿ. ಮೊಬೈಲ್ ಅನ್ನ ಮಕ್ಕಳಿಂದ ಆದಷ್ಟು ದೂರವಿಡಿ.